ಹೌದು.
ತಂದೆ ತಾಯಿಗಳ ವಿರುದ್ಧ ಇಂಥ ಪ್ರಕರಣಗಳ ಪ್ರತಿಭಟಿಸುವಂತ ಧೈರ್ಯನೂ ಮಾಡಬೇಕು.
ಇಲ್ಲ, ಮನೇಲಿ ಈ ಥರ ಮಾತುಕತೆ ನಡೆಯೋ ಟೈಮಲ್ಲಿ ಅಟ್ಲೀಸ್ಟ್ ಅವರಾಗಿ ಅವರು ಹೋಗಿ ಅವ್ರ ಟೀಚರ್ಸ್ಗೋ ಇಲ್ಲ ಯಾರಿಗೋ ಇಂಟಿಮೇಷನ್ ಕೊಟ್ಟರೆ ಅವ್ರಿಗೆ ಸ್ವಲ್ಪ ಸೇಫ್ ಮಾಡೋಕ್ಕೂ ಆಗುತ್ತೆ ಸರ್.
ಹೌದು,
ಯಾಕಂದರೆ ಇವ್ರು ಭಯ ಬಿದ್ದು ಇಲ್ಲ ನಾನು ಆಚೆ ಹೋದರೆ ನನ್ನ ನನ್ನ ನಮ್ಮ ತಂದೆ ತಾಯಿ ಏನಾದರೂ ಮಾಡ್ಬಿಡ್ತಾರೆ ಅನ್ನೋದು ಈ ಥರ ಭಯ ಬೀಳೋಕ್ಕಿಂತ ಅವ್ರು ಸ್ವಲ್ಪ ಧೈರ್ಯ ತೋರಿಸಿ ಹೋಗ್ಬಿಟ್ಟು ಅವರು ಸ್ವಲ್ಪ ರಕ್ಷಣೆ ಅವ್ರ ರಕ್ಷಣೆ ಅವರೇ ಮಾಡ್ಕೊಳಕ್ಕೆ ಹೋಗಿ ಮುಂದೆ ನಿಂತ್ಕೊಂಡು ಮಾತಾಡಿದ್ರು ಅವ್ರಿಗೂ ಒಂಥರ ರಕ್ಷಣೆ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್. ಹ್ಮ್
ಈ ಇಂಥ ಪ್ರಕರಣದಲ್ಲಿ ಕೆಲವು ಕೇಸ್ಗಳು ನೋಡಿದ್ದೀವಿ ನಾವು.
ಹ್ಮ್
ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ಅಂತ ಇರ್ತಾರೆ.
ಹ್ಮ್
ಈಗ ಪೊಲೀಸ್ನವ್ರು ಹೋದರೆ ಒಂದು ರೀತಿಯಲ್ಲಿ ರಕ್ಷಣೆ ಇರ್ತದೆ.
ಹ್ಮ್
ಈ ಅಧಿಕಾರಿಗಳೋಗಿ ಅದನ್ನು ಪ್ರಶ್ನೆ ಮಾಡೋದು, ಅದು ತಡೆಯೋಕೆ ಹೋದರೆ ಆ ಅಧಿಕಾರಿಗಳನ್ನೇ ರೂಮ್ ಒಳಗಡೆ ಕೂಡಾಕ್ಬಿಡೋದು, ಅವ್ರನ್ನ ಕಟ್ಟಾಕ್ಬಿಡೋದು,
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಹಲ್ಲೆ
ಹೌದು, ಲಾಸ್ಟ್ ಟೈಮ್ ಟೀಚರ್ ಒಬ್ರಿಗೆ ಹಾಗೆ
ಹಾಂ
ಮಾಡೋದು
ಮಾಡಿದ್ರು, ಒಂದು ಸ್ಕೂಲ್ ಟೀಚರ್ಗೆ ಹಾಗೆ ಮಾಡಿದ್ರು,
ಈ ಈ ಈ ಥರದ್ದು ಕೂಡ ಅಡೆತಡೆಗಳಾಗ್ತಾ ಇದ್ದಾವೆ.
ಪ್ರಕರಣಗಳಾಗಿದ್ದಾವೆ.
ಆಗಿದೆ.
ಹೌದು
ಆಮೇಲೆ ಈಗ ಯಾರೋ ಒಬ್ಬರೇ ಹೋಗಿ ಅದನ್ನ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಹಿಡ್ದಾಕ್ಬಿಡೋದು, ಕೂಡಾಕ್ಬಿಡೋದು, ಈ ಥರವಾಗಿ ತೊಂದರೆ ಕೊಡುವಂಥ ಕೇಸ್ಗಳು ಕೂಡ ಭಾಳಷ್ಟಿದ್ದಾವೆ.
ಹೌದು ಹೌದು.
ಇಲ್ಲ ಸರ್, ಇವಾಗ ಬೇರೆ ಬೇರೆ ನಮ್ಮ ನಮ್ಮ ಸಮುದಾಯ ಆಗಲಿ ಬೇರೆ ಸಮುದಾಯದಲ್ಲೂ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಅವ್ರದ್ದು ಆಧಾರ್ ಕಾರ್ಡು ಇದೆಲ್ಲ ತಂದು ನೋಡಿ ವೆರಿಫಿಕೇಶನ್ ಮಾಡಿಬಿಟ್ಟೇ ಮದುವೆಗಳಿಗೆ ಒಪ್ಪಿಗೆ ಕೊಡ್ತಾರೆ.
ಹ್ಮ್ ಹ್ಮ್
ಏನಾಗಿದೆ ಇವಾಗ ಸಮುದಾಯಗಳಲ್ಲೂ ಏನಾಗ್ತಿದೆ ಗೊತ್ತಾ ಸರ್, ಅವ್ರು ಇದನ್ನ ಅಬ್ಜೆಕ್ಷನ್ಸ್ ಮಾಡ್ತಾರಂತ ಇವಾಗ ಸಣ್ಣ ಪುಟ್ಟ ಒಂದು ಟ್ರಸ್ಟ್ಗಳು ಇದೆಲ್ಲ ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರುಗಳ ಹತ್ರ ಹೋಗ್ಬಿಟ್ಟು ಇವ್ರುಗಳು ಮದುವೆ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ನಮ್ಮ ಸಮುದಾಯದಲ್ಲಿ ಹೇಗಿದೆ ಇವಾಗ ನಮ್ಮ ಮಸೀದಿಯಲ್ಲಿ ಇದಲ್ಲೆಲ್ಲ ಆಧಾರ್ ಕಾರ್ಡು ಮತ್ತು ತಗೊಂಡು ಬಂದು ಎದುರು ಟ್ಯಾಲಿ ಮಾಡಿ ಅವರ ವಯಸ್ಸಿನ ಪ್ರಕಾರ ನೋಡ್ಬಿಟ್ಟೆ ಅವರು ನಮ್ಮ ನಮ್ಮ ಕಡೆ ನಮ್ಮ ಮುಸಿ ಮುಸ್ಲಿಮ್ಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಕಡೆ ನಿಕಾನಾಮ ಕೊಡಬೇಕು, ಅಲ್ಲಿಂದ ನಮ್ಮ ಅರ್ಜಿ ಕೊಟ್ರೇನೆ ನಮಗೆ ಮದುವೆ ಮಾಡೋದಕ್ಕೆ ನಮ್ಮ ಮೌಲಿಯವರು ಕಳಿಸ್ತಾರೆ.
ಹ್ಮ್ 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 ಓಕೆ.
ಸೊ ಅದಕ್ಕೆ ಅವ್ರು ಹೇಳ್ತಾರೆ ಆಧಾರ್ ಕಾರ್ಡ್ ತಗೊಂಡ್ ಬನ್ನಿ, ಗಂಡ ಮತ್ತೆ ಹುಡುಗ ಮತ್ತೆ ಹುಡುಗಿದು ಇಬ್ಬರದು ಆಧಾರ್ ಕಾರ್ಡ್ ತಗೊಂಡ್ ಬಂದು ನೀವು ಫೋಟೋಸ್ ಎಲ್ಲ ತಗೊಂಡ್ ಬಂದು ಕೊಟ್ರೆ ನಾವು ವೆರಿಫಿಕೇಶನ್ ಮಾಡ್ಬಿಟ್ಟು ಆಮೇಲೆ ನಾವು ನಿಮ್ಮ ಮದುವೆಗೆ ಒಪ್ಪಿಗೆ ಕೊಡ್ತೀವಿ ಅಂತ ಹೇಳ್ತಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಏನ್ ಮಾಡ್ತಾರೆ ಇವ್ರು, ಸ್ವಲ್ಪ ಜನ ಮಸೀದಿಗೆ ಹೋದ್ರೇನೆ ತಾನೇ ಇಷ್ಟೆಲ್ಲ ತಲೆನೋವುಗಳು ಅಂತ ಹೇಳ್ಬಿಟ್ಟು ಸಣ್ಣ ಪುಟ್ಟ ಟ್ರಸ್ಟ್ಗಳು ಮಾಡ್ಕೊಂಡಿರ್ತಾರೆ.
ಹ್ಮ್
ಅವ್ರು ರಾತ್ರಿ ಹನ್ನೆರಡು ಗಂಟೆಗೂ ಮದುವೆ ಮಾಡ್ತಾರೆ ಸರ್ ಹೋದ್ರೆ.
ಹ್ಮ್ ರಾತ್ರಿ.
ಯಾ ನೈಟು ಆಗುತ್ತೆ. ಯಾಕಂದ್ರೆ ನಮ್ಮ ನಮ್ಮ ಸಮುದಾಯದಲ್ಲಿ ಏನು ಹೇಳ್ತಾರೆ, ಏನು ಮುಸ್ಲಿಮ್ಸ್ ಅವರು ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡ್ತಾರೆ, ಅವ್ರದ್ದು ಏನೋ ಅವ್ರದ್ದೇ ಬೇರೆ ಥರದೇ ಲಾ ಇದೆ ಇದಿದೆ ಅಂತ ಪದ್ಧತಿ ಇದೆ ಅಂತ.
ಹ್ಮ್ ಪದ್ಧತಿ, ಹಾಂ.
ಬಟ್ ಆ ಥರ ಇಲ್ಲ.
ಹ್ಮ್
ನಮ್ಮ ಮುಸ್ಲಿಂ ಸಮಯದ ಸಮುದಾಯದವರು ನಾವು ಏನು ಗೌರ್ಮೆಂಟಿಗೆ ಕೋಪ್ರೇಟಿವ್ ಮಾಡಿ ಇದು ಕೋಪ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಏನಿದೆ ಸ್ವಲ್ಪ ಜನ ಆ ಥರ ಮಾಡ್ತಾರೆ, ಬಟ್ ನಮ್ಮ ಸಮುದಾಯದವರು ಅದನ್ನು ಒಪ್ಪಿಗೆ ಕೊಡಲ್ಲ. ಓಪನ್ ಆಗಿ ಹೇಳ್ತಾರೆ, ಏನಕ್ಕಂದ್ರೆ ಇವತ್ತು ನಾವೇನೋ ಒಪ್ಪಿಗೆ ಕೊಡ್ತೀವಿ, ನಾಳೆ ಮುಂದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ಹುಡುಗಿ ಜೀವನ ಇವತ್ತು ಮದುವೆ ಮಾಡಿದ ತಕ್ಷಣ ಒಂದು ಆರು ತಿಂಗಳು ಆದ ತಕ್ಷಣ ಆ ಹುಡುಗಿಗೆ ಮಗು ಆಗೋದು ಇಲ್ಲ ಒಂಬತ್ತು ತಿಂಗಳಿಗೆ ಮಗು ಆಗೋ ಟೈಮಲ್ಲಿ ಆ ಹುಡುಗಿ ಪ್ರಾಣಕ್ಕೆ ಅಪಾಯ ಇದೆ ಅಂತ ಅವರೆಲ್ಲ ಅದನ್ನ ಎಜುಕೇಟೆಡ್ ಇದ್ದು ಇವಾಗ ನಮ್ಮ ಸಮುದಾಯದಲ್ಲೂ ಎಜುಕೇಟೆಡ್ ಇದ್ದಾರೆ.
ಹಾಂ. ಹ್ಮ್ ಹೌದು, ಹಂಡ್ರೆಡ್ ಪರ್ಸೆಂಟ್. ಹ್ಮ್
ಸೊ ಮಸೀದಿಗಳೆಲ್ಲ ಅದನ್ನೆಲ್ಲ ಅರ್ಥ ಮಾಡ್ಕೊಂಡೆಲ್ಲ ಮಾಡಿ ನಾವು ಕೊಡಲ್ಲ ಅಂತ ಓಪನ್ ಆಗಿ ಹೇಳ್ತಾರೆ.
ಹೌದು. ಹ್ಮ್
ಇಲ್ಲ ತಗೊಂಡೋಗಿ ಮಾಡಲ್ಲ, ಇಲ್ಲ ನೀವೇನಾದ್ರೂ ಮದುವೆ ಮಾಡಿದ್ರೆ ನಾವೇ ಲೀಗಲ್ ಆಕ್ಷನ್ ತಗೊಳ್ತೀವಿ ಅಂತ ಬೈದ್ ಕಳಿಸ್ತಾರೆ, ಬೈದ್ ಕಳಿಸ್ತಾರೆ.
ಹ್ಮ್ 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 ಹ್ಮ್
ಓಪನ್ ಆಗಿ ಹೇಳ್ತಾರೆ, ಇಲ್ಲ ಮಾಡೋಕ್ಕಾಗಲ್ಲ, ನೀವೇನೋ ಇವತ್ತು ಮದುವೆ ಮಾಡಿ ಕಳಿಸ್ಬಿಡ್ತೀರಾ, ನಾಳೆ ಆ ಮಗು ಜೀವನ ಏನಾಗಬೇಕು, ಇನ್ನು ಅವಳು ಹದಿನೆಂಟು ವರ್ಷ ಆಗಲ್ಲ ಮಗು ಎತ್ಕೊಂಡು ನಿಂತ್ಕೊಂಡಿರ್ತಾಳೆ, ಅದ್ರಲ್ಲಿ ಮಧ್ಯದಲ್ಲಿ ಏನಾದ್ರು ಗಂಡ ಬಿಟ್ಬಿಟ್ಟ ಅಂದ್ರೆ ಅವಳು ರೋಡ್ ಪಾಡಾಗ್ಬಿಡ್ತಾಳೆ.
ಅದೇ. ಹ್ಮ್ ನಿಜ.
ಸೊ ನಾವು ಅದಕ್ಕೆ ಒಪ್ಪಿಗೆ ಕೊಡಲ್ಲ ಅಂತ ನಮ್ಮ ಸಮುದಾಯದಲ್ಲೂ ಅದಕ್ಕೆ ಅಬ್ಜೆಕ್ಷನ್ ಮಾಡೇ ಮಾಡ್ತಾರೆ ಸರ್.
ಹ್ಮ್ ಮತ್ತೆ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗೋದ್ರಿಂದ ಈ ಡಿವೋರ್ಸ್ ಸಂಖ್ಯೆನೂ ಜಾಸ್ತಿ ಇದೆ ಸರ್ ಇತ್ತೀಚೆಗೆ. ಯಾಕೆ ಅಂತ ಹೇಳಿದ್ರೆ ಹೊಂದಾಣಿಕೆ ಕೊರತೆ, ಜೊತೆಗೆ ಇನ್ನೇನೋ ಸಮಸ್ಯೆಗಳಾಗ್ತಾ ಇರ್ತವೆ, ಗಂಡ ಕುಡ್ಕೊಂಬಂದು ಹೊಡಿತಾನೆ ಅನ್ನೋ ಪ್ರಕರಣಗಳು.
ಇವಳಿಗಿನ್ನ ಚಿಕ್ಕ ಹುಡುಗಿ ಸರ್,
ಅಲ್ಲ, ಅದಕ್ಕಿಂತ ಹೆಚ್ಚಾಗಿ
ಹ್ಮ್
ಅವಳಿಗೇನು ಅರಿವೇ ಇರಲ್ಲ
ಅಲ್ಲ,
ಹೌದು.
ಸಂಸಾರದ ಬಗ್ಗೆ.
ಅಲ್ಲ, ಆ್ಯಕ್ಚುಲಿ ನಮ್ಮ ಆ್ಯಕ್ಟಲ್ಲಿ
ಅದ್ರ ಬಗ್ಗೆ ಹೇಳಬೇಕಂತಂದು
ಹ್ಮ್
ಅವರು ಯಾರು ಬಾಲ್ಯ ವಿವಾಹವನ್ನು ವೈಯಕ್ತಿಕವಾಗಿ ಎಲ್ಲೇ ಮಾಡಿಕೊಂಡ್ರೂ ಕೂಡ ಅದು ಅಸಿಂಧು ಅಂತಲೇ ಹೇಳೋದು.
ಹ್ಮ್ ಹೌದು,
ಅದನ್ನು ಸಿಂಧುಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ.
ಈಗ ಕೆಲವು ಪ್ರಕರಣಗಳಲ್ಲಿ ಮಗು ಆಗಿದ್ದರೆ ಮಗು ಬೇರೆ ಕಡೆ ಇರಬೇಕು, ಗಂಡ ಬೇರೆ ಕಡೆ ಇರಬೇಕು, ಈ ತಾಯಿ ಬೇರೆ ಕಡೆ ಇರಬೇಕು, ಈ ಥರದ್ದೆಲ್ಲ ಪ್ರೊಸೀಜರ್ಸ್ ಇದೆ.
ಹ್ಮ್
ಈಗ ಆ್ಯಕ್ಚುಲಿ ಬಾಲ್ಯ ವಿವಾಹ ಕಾಯ್ದೆ ಏನು ಹೇಳ್ತದೆ ಅಂದರೆ ಇದನ್ನ ವಿವಾಹ ಅಂತ ಒಪ್ಕೊಳ್ಳೋಕ್ಕೆ ಸರಿ ಆಗೋದಿಲ್ಲ ಅಂತ ಹೇಳ್ತದೆ.
ಹ್ಮ್ ಹ್ಮ್
ಸೊ ಎಷ್ಟೋ ಪ್ರಕರಣಗಳಲ್ಲಿ ಈ ಥರದ ಏನು ಬೇರ್ಪಡಿಸುವಿಕೆಯು ಕೂಡ ಕೇಸಸ್ಗಳು ತುಂಬ ಇದ್ದಾವೆ.
ಹ್ಮ್ ಹ್ಮ್
ಆಗ
ಸೊ ಈ ನಿಟ್ಟಿನಲ್ಲಿ ಹೆಚ್ಚು ಅವೇರ್ನೆಸ್ಸು, ಜನಗಳಿಗೆ ಅರಿವು ಮೂಡಿಸ್ಬೇಕು, ಇದರಿಂದ ಆಗೋ ದುಷ್ಪರಿಣಾಮಗಳೇನು ಅನ್ನೋದು ಒಂದು ಕಡೆ ಆದರೆ ಶಿಕ್ಷೆ ಪೂರ್ಣ ಪ್ರಮಾಣದಲ್ಲಿ ಆಗಬೇಕು.
ಹ್ಮ್ ಹ್ಮ್
ಸರಿಯಾದ ಶಿಕ್ಷೆ ಶಿಕ್ಷೆ ಸರಿಯಾಗಾದರೆ
ಕರೆಕ್ಟ್. ಹ್ಮ್
ಯಾರು ಅದ್ರ ಜೊತೆ ನಿಂತ್ಕೊಂಡಿದ್ದಾರೆ ಅಂತ.
ಯಾರು ಯಾರು ಸರಿಯಾಗಿ ಈಗ ನಿಶ್ಚಿತಾರ್ಥ ಸಂದರ್ಭದಲ್ಲೇ ಎಫ್ ಐ ಆರ್ಗಳಾಗಬೇಕು.
ಹ್ಮ್
ಯಾರ್ಯಾರು ಇದ್ರೊಳಗಡೆ ಇನ್ವಾಲ್ವ್ ಆಗಿದ್ದಾರೆ ಆ ಮದುವೆಗೆ ಎಲ್ಲರನ್ನೂ ಕೂಡ ಎಫ್ I R ಒಳಗಡೆ ಸೇರಬೇಕು.
ನೋಡಿ, ಈ ಕಾಯ್ದೆನೇ ಹಂಗೆ ಈಗ ಅನುಮೋದನೆ ಪಡ್ಕೊಂಡಿರೋದು.
ಎರಡು ವರ್ಷ,
ಎಲ್ಲಿಂದ ಅಂದ್ರೆ ಯಾರೆಲ್ಲ ಮದುವೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೋ ಅವ್ರ ವಿರುದ್ಧ ಕೇಸಾಗುತ್ತೆ, ಜೊತೆಗೆ ನಿಶ್ಚಿತಾರ್ಥಕ್ಕೆ ಹೋಗಿರೋರ್ ವಿರುದ್ಧ ಕೇಸಾಗುತ್ತೆ, ಜನರು ಯಾರ್ಯಾರು ಹೋಗಿರ್ತಾರೆ ಸಂಬಂಧಿಕರು, ಅದಾದ ನಂತರ ಪುರೋಹಿತರು ಮಂತ್ರ ಅದು ಹೇಳ್ತಿರ್ತಾರಲ್ಲ, ಆ ಪುರೋಹಿತರ ವಿರುದ್ಧನೂ ಕೇಸಾಗುತ್ತೆ. ಸೊ ಒಟ್ಟಾರೆಯಾಗಿ ಇದೊಂದು ಒಳ್ಳೆಯ ನಿರ್ಧಾರ ಸರ್ಕಾರದಿಂದ ಮೇಡಮ್.
ಅದಲ್ಲದೆ ಒಂದು ಲಕ್ಷ ರೂಪಾಯಿ ಫೈನು ಆಗುತ್ತೆ ಅಂತ, ಎರಡು ವರ್ಷ ಕಠಿಣ ಶಿಕ್ಷೆ ಇದೆ.
ಹಾಂ, ಫೈನ್ ಇದೆ, ಎರಡು ವರ್ಷ ಜೈಲು. ಶ ಹಾಂ ಹೌದು.
ಇದಲ್ಲದೆ ಇವಾಗ ನೀವು ಹೇಳಿದ್ರಿ ಡಿವೋರ್ಸು ಆಗತ್ತೆ ಅಂತ.
ಹ್ಞೂ
ಕೌಟುಂಬಿಕ ನ್ಯಾಯಾಲಯದಲ್ಲಿ ಏನು ಮಾಡ್ತಾರೆ ಅಂದರೆ, ವಯೋಮಿತಿ ಹದಿನೆಂಟು ವರ್ಷದ ಮುಂಚೆ, ಹದಿನೆಂಟು ವರ್ಷದ ಒಳಗಡೆ ಇದ್ದಿದ್ದು ಮಗ ಮಹಿಳೆ ಇಪ್ಪತ್ತು ವರ್ಷ ಆದಮೇಲೆ ತನ್ನ ಮದುವೆ ಹೀಗೆ ನನಗೆ ಬಲವಂತದಿಂದ ಆಗಿದೆ ಅಂತ ಬಂದಾಗ ಆ ಮದುವೆಗಳನ್ನ ಅನೂರ್ಜಿತ ಮಾಡಿ ಅಸಿಂಧು ಮಾಡಿ ಕಳಿಸ್ಕೊಡ್ತಾರೆ.
ಹ್ಞೂ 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 ಓಕೆ.
ಅದನ್ನು ಹದಿನೇ ಮುಂಚೆ ಎಲ್ಲ ಏನಾಗಿತ್ತು ಅಂದರೆ, ವರ್ಷ ಒಂದು ಮದುವೆ ಆಗಿ ವರ್ಷದ ಒಳಗಡೆನೇ ಬರಬೇಕಾಗಿತ್ತು ಅಸಿಂಧು ಮಾಡೋಕ್ಕೆ ಅಂತ. ಈಗ ಹಾಗಿಲ್ಲ.
ಇಲ್ಲ, ಇವಾಗ ಐದು ವರ್ಷ ಇನ್ ಮುಂದೆ ಆಗಿದ್ರು ಇದು ಆಕ್ಷನ್ ಇದೆ ಅದಕ್ಕೆ.
ಈ ನಿಮ್ಮ ಹಿಂದೆ ಯಾವಾಗಲೂ ಆಗಿರೋ ನಡೆದಿರೋಂಥ ಮದುವೆನ
ಹಾಂ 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 ಅಂದರೆ ಈಗ ಹದಿನಾರು ವರ್ಷಕ್ಕೆ ಮದುವೆ ಆಗಿರುತ್ತೆ, ಒಂದು ಇಪ್ಪತ್ತು ವರ್ಷಕ್ಕೆ ಹೋಗಿ ಕೋರ್ಟ್ ಮುಂದೆ ನಿಂತ್ಕೊಂಡ್ರೆ ಅದು ಹಸಿಂದು.
ಅಸಿಂಧು ಆಗತ್ತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಹೋಗಿ ಅರ್ಜಿ ಹಾಕೋಬೇಕು ಅವಳು. ಯಾರ ಆ ವಿಕ್ಟಿಮ್ ಇರ್ತಾಳೋ, ಆ ಪೀಡಿತರಾಗಿ ಹಿಂಸೆಗೆ ಒಳಗಾಗಿರುವಂಥ ವ್ಯಕ್ತಿ ಹೋಗಿ ಕೋರ್ಟ್ ಮುಂದೆ ಹೇಳಿ, ಈ ಥರ ನಂದು ಮದುವೆ ಈ ಇದ್ರ ಪ್ರಕಾರವಾಗಿ, ಧರ್ಮದ ಪ್ರಕಾರವಾಗ ಅಥವಾ ಕಸ್ಟಮರಿ ಆಗಿ ಆಗಿದ್ದರೂ ಕೂಡ ನಾನು ಆ ಸಮಯದಲ್ಲಿ ನಾನು ಆ ಅಪ್ರಾಪ್ತ ವಯಸ್ಸಿಗೆ ಮಹಿಳೆ ಆಗಿದ್ದೆ, ಮಗಳಾಗಿದ್ದೆ ನಾನು.
ಹ್ಞೂ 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 ಹ್ಞೂ
ಯಾಕೆಂದರೆ ಅಪ್ರಾಪ್ತರು ಡೈರೆಕ್ಟಾಗಿ ಕೋರ್ಟ್ಗೆ ಹೋಗಿ ಬರೋಲ್ಲ, ಅದು ಮೆಜಾರಿಟಿ ಬಂದ ಮೇಲೆ ಹೋಗಬೇಕಾಗಿರೋದು.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಆ ಪ್ರಿವಿಲೇಜು ಈ ಕೌಟುಂಬಿಕ ನ್ಯಾಯಾಲಯಗಳಲ್ಲಿ ಪ್ರತಿಯೊಂದು ಕಡೆಯೂ ಮೊದಲಿಂದನೂ ಇದೆ.
ಹ್ಞೂ
ಆದರೆ ಈಗ ಇಪ್ಪತ್ತು ವರ್ಷ ಅಂತ ಇತ್ತು ಮುಂಚೆ, ಯಾಕೆಂದರೆ ಹದಿನೆಂಟು ವರ್ಷ ಒಳಗೆ ಇತ್ತು ಅಂತ.
ಹ್ಞೂ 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 ಹ್ಞೂ
ಆದರೆ ಇವಾಗ ಇಪ್ಪತ್ನಾಲ್ಕು ವರ್ಷದ ತನಕನೂ ಅದು ವಯೋಮಿತಿನ ಮುಂದೆ ಜಾಸ್ತಿ ಮಾಡಿದ್ದಾರೆ ಅದನ್ನು.
ಹ್ಞೂ ಎಸ್ ಮೇಡಮ್, ಎಸ್ ಬರ್ತೀನಿ, ಒಂದು ಬ್ರೇಕ್ನ ಸಮಯ. ವೀಕ್ಷಕರೇ, ನಮ್ಮ ಸಮಾಜ ಎಷ್ಟೇ ಮುಂದುವರೆದರೂ ಕೂಡ ಈ ಬಾರಿ ಈ ಕಾಲಘಟ್ಟದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಮದುವೆಗಳು ಅಂದರೆ ಬಾಲ್ಯ ವಿವಾಹಗಳಾಗಿದ್ದಾವೆ ಅಂತ ಕೇಳಿಬಿಟ್ರೆ ನೀವೆಲ್ಲ ಶಾಕ್.